ಕೆಲವೊಂದು ಜನ ಇರ್ತಾರೆ ನನಗ್ ಕನ್ಸೇ ಬೀಳಲ್ಲ ಅಂತ. ಅದು ಸರಿನಾ? ಇಲ್ಲ, ಅದು ಖಂಡಿತ ತಪ್ಪು. ಬಟ್ ಕನ್ಸಲ್ ಮಾಡೋದು, ಕನ್ಸಲ್ ತಪ್ಪು ಮಾಡೋದು ಕೂಡ ಕರ್ಮ ಆಗುತ್ತೆ. ಈಗ ಎಲ್ಲಾ ಗುರುಗಳಿಗೆ ಅದೇ ಬಂದಿರೋದು. ಏನು ಅಂದ್ರೆ ಆ ಪೊಸಿಷನ್ಗೆ ಹೋಗಿದ ತಕ್ಷಣನೇ ಯಾವ್ದು ಗೊತ್ತಿಲ್ಲ ಅಂತ ಹೇಳೋಗೆ ಅಲ್ಲ, ಎಲ್ಲಾನು ಗೊತ್ತು ಅನ್ನೋ ಭ್ರಮೆಲಿ ಇರ್ತಾರೆ. ಮೇನ್ ಆಗಿ ಒಬ್ಬೊಬ್ರು ಈಗ ಫೇಮಸ್ ಆಗಿರೋದು ಹಾವು ನೋಡಿದ್ರೆ ನಾಗದೋಷ ಇದೆ ಅಂತ ಒಬ್ರು ಹೇಳ್ತಾರೆ, ಸೆಕ್ಷುಯಲ್ ಎನರ್ಜಿ ನಿಮ್ಗೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದೆಲ್ಲವೂ ತಪ್ಪು. ಎಷ್ಟೊಂದ್ ಜನ ಕಮೆಂಟ್ಸ್ ಅಲ್ಲಿ ನನ್ನನ್ನ ಗುರುಗಳೇ ಸ್ವಾಮೀಜಿ ಅಂತಿರ್ತಾರೆ. ನಾನ್ ಅಂತೀನಿ, ನಾನ್ ನಿಮ್ಮನ್ ತಮ್ಮನ್ ತರನೋ ಮಗನ್ ತರನೋ ನೋಡಿ ಒಂದ್ ವಾರದ ಮುಂದೆ ಆಗೋದ್ ಈಗ್ಲೇ ಗೊತ್ತಾಯ್ತು ಅಂದ್ರೆ ನಾನು ಮುಂಚೆನೆ ಟೆನ್ಷನ್ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಭಯ ಪಡ್ಕೊಂಡಿರ್ಬೇಕಾ? ಎಲ್ರು ಹೇಳ್ತಾರೆ ಈ ಕನ್ಸು ಅನ್ನೋದು ಒಂದ್ ಮಾಯೆ, ಈ ಪ್ರಪಂಚನೇ ಮಾಯೆ, ಇದನ್ನು ಬಿಟ್ಟು ಇನ್ ಕನ್ಸು ನೋಡ್ಕೊಂಡು ಹೋಗ್ತೀರಾ, ಅದನ್ನೆಲ್ಲ ಅರ್ಥ ಹುಡ್ಕೊಂಡು ಇನ್ನೂ ತಲೆ ಕೆಡ್ಸ್ಕೊಬೇಕಾ? ಎಲ್ರಿಗೂ ನಮಸ್ತೆ. ಕನಸು, ಡ್ರೀಮ್ಸ್ ಅನ್ನೋದು ಲೈಫ್ ನಲ್ಲಿ ಎಲ್ರಿಗೂ ಒಂದಲ್ಲ ಒಂದು ನೈಟ್ ನಾವು ನೋಡೇ ನೋಡಿರ್ತೀವಿ. ಒಂದು ಜನ ಇದನ್ನ ಬರೀ ಕನ್ಸಂತ ಬಿಡ್ತೀವಿ, ಇನ್ನೊಂದು ಕೆಲವು ಜನ ಕನ್ಸಿಗೆ ಅರ್ಥ ಹೇಳ್ತಾರೆ ಮತ್ತೆ ಅದನ್ನ ಡಿಕೋಡ್ ಮಾಡ್ತಾರೆ. ನಿಜವಾಗ್ಲೂ ಕನ್ಸಿಗೆ ಅರ್ಥ ಇದ್ಯಾ? ಮತ್ತೆ ಬರೋ ಕನ್ಸೆಲ್ಲಾನು ಕೂಡ ನಾವ್ ಏನ್ ಅನ್ಕೊಂತೀವಿ, ನಮ್ಮ ಮನಸ್ಸಿಂದ ಏನೋ ಒಂದು ಕಸ, ಅದನ್ನ ನಾವು ರಾತ್ರಿ ಹೊತ್ತು ಕನ್ಸಲ್ ನೋಡ್ತೀವಿ, ಅದನ್ನೇನ್ ಇಂಪಾರ್ಟೆನ್ಸ್ ಕೊಡೋದು ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನಿಮ್ಗೆ ಕನ್ಸಿನ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು. ಕನಸು ಎಂತ ಮಹಾತ್ಮರ ಜೀವನದಲ್ಲೂ ನಾವು ಅವರ ಘಟನೆಗಳನ್ನ ಓದಿದ್ರೆ ಅವರ ಕನ್ಸಲ್ಲಿ ಈಗ ಬಂತಂತೆ, ಅದಾದ್ಮೇಲೆ ಅವ್ರಿಗೆ ಮತ್ತೊಂದು ಲೈಫ್ ನಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಕ್ತು ಅಂತೆಲ್ಲ ಓದ್ತೀವಿ. ಹೌದಾ? ನಿಜವಾಗ್ಲೂ ಕನ್ಸು ಅಂದ್ರೇನು? ಕನ್ಸು ಅನ್ನೋದು ಯೂಶಲಿ ನಮ್ಮ ಪ್ರಯತ್ನ ಇಲ್ಲದೆ ಬರೋಂತ ಒಂದೇ ಒಂದಂದ್ರೆ ಕನ್ಸು ಅಲ್ವಾ? ನೀವೇನು ಮಾಡ್ಲೇಬೇಕಾಗಿಲ್ಲ, ಆರಾಮಾಗಿ ನಿದ್ದೆ ಮಾಡಿದ ತಕ್ಷಣನೇ ಅದಾಗದೇ ಬರುವಂತದ್ದು ನಮ್ಗೆ ಕನ್ಸು. ಕೆಲವೊಂದು ಜನ ಹೇಳ್ತಾರೆ, ನಾನು ಏನು ಅವತ್ ಡೈಲಿ ಏನ್ ಆಕ್ಟಿವಿಟಿ ಮಾಡಿದ್ದೆ ಅಥವಾ ನನ್ನ ಮನ್ಸಲ್ಲಿ ಏನು ನಾನು ಜಾಸ್ತಿ ಆಸೆ ಪಟ್ಟಿದ್ದೆ ಅದು ಮಾತ್ರ ಕನ್ಸಲ್ಲಿ ಬಂದೋಗುತ್ತೆ, ಅದಕ್ಕೆ ಏನಾರ ಅರ್ಥ ಇರುತ್ತಾ ಅಂತ ಇಗ್ನೋರ್ ಮಾಡ್ತಾರೆ. ಹೌದು, ಅವ್ರು ಹೇಳೋದು ನಿಜನೇ. ಮತ್ತೆ ಈ ಮಹಾತ್ಮರ ಜೀವನದಲ್ಲಿ ಬರುವಂತ ಕನ್ಸುಗಳಾಗಿರ್ಬೋದು ಅಥವಾ ಕನ್ಸಿಗೆ ಜೀವನದಲ್ಲಿ ಅರ್ಥ ಹುಡ್ಕೋದಾಗಿರ್ಬೋದು, ಆ ಕ್ಯಾಟಗರಿ ಜನನು ಕೂಡ ಅವ್ರು ಹೇಳೋದು ಕೂಡ ಸತ್ಯ. ಹೇಗೆ ಕನ್ಸಲ್ಲಿ ಮೇಯ್ನ್ ಆಗಿ ಮೇನ್ ಬಂದು ಎರಡು ಕ್ಯಾಟಗರಿ, ತುಂಬಾ ಕ್ಯಾಟಗರಿ ಇದೆ, ಅದನ್ನ ನಾವು ಜಾಸ್ತಿ ಇನ್ ಡೀಟೇಲ್ ಹೋಗ್ದೇನೆ ನಿಮಗ್ ತಿಳಿಸ್ಬೇಕಂದ್ರೆ ಎರಡ್ ರೀತಿ. ಒಂದು ಏನು, ಇವಾಗ ನಾವು ಪೂರ್ತಿ ಬೆಳಗಿಂದ ರಾತ್ರಿ ಯಾವ್ದೋ ಒಂದ್ ಫಂಕ್ಷನ್ ಅಲ್ಲಿ ಎಂಜಾಯ್ ಮಾಡ್ಕೊಂಡು ಮದ್ವೆ ಮನೇಲಿ ಓಡಾಡ್ಕೊಂಡ್ ಬಂದು ಟಯರ್ಡ್ ಆಗಿ ಮಲ್ಕೊಂತೀವಿ ಅನ್ಕೊಳ್ಳಿ. ಆಗ ಏನ್ ಬರುತ್ತೆ ಕನ್ಸ್ ಪೂರ್ತಿ ಮದ್ವೆ ಮನೇಲೇ ಇರ್ತೀವಿ ಅಂದ್ರೆ ನನ್ನ ಮನಸ್ಸಲ್ಲಿ ಏನಿರುತ್ತೋ ಅದೇ ಕನ್ಸಾಗಿ ಬರುತ್ತೆ ಅನ್ನೋದು ಒಂದು, ಅದು ನಿಜನೇ. ಮತ್ ಇನ್ನೊಂದ್ ಕ್ಯಾಟಗರಿ ಇದೆ, ಕನ್ಸು ಅನ್ನೋದು ನಾವು ಅಂತರಂಗದಲ್ಲಿ ಪ್ರಯಾಣ ಮಾಡುವಂಥದ್ದು. ಅಂದ್ರೆ ನಮ್ಮ ಈ ಭೂಮಿ ಅಂತ ಏನ್ ಅಂತೀವಲ್ಲ ಅದನ್ನ ಬಿಟ್ಟು ಬೇರೆ ಲೋಕಗಳಿದೆ ಅಂತ ಪ್ರೂವ್ ಮಾಡೋದೇ ಈ ಕನಸು. ಆಯ್ತಾ? ನಿಮ್ಗೆ ಬೇರೆ ಲೋಕಕ್ಕೆ ಪ್ರಯಾಣ ಮಾಡೋದ್ರ ಮೇಲೆ ನಂಬಿಕೆ ಇದ್ಯೋ ಇಲ್ವೋ, ಯಾವಾಗ ನೀವು ಕನ್ಸನ್ನ ರೆಗ್ಯುಲರ್ ಆಗಿ ಗಮನಿಸಕ್ ಶುರು ಮಾಡ್ತೀರಾ ಆಗ ನಿಮ್ಗೆ ಅದರ ಅರ್ಥ ಗೊತ್ತಾಗುತ್ತೆ. ಆ ಕಾರಣಕ್ಕೆ ನಾವ್ ಹೇಳ್ತೀವಿ ಕನ್ಸು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ. ಈ ಫಸ್ಟ್ ಕ್ಯಾಟಗರಿ ಕನ್ಸನ್ನ ನೀವು ಇಗ್ನೋರ್ ಮಾಡ್ಲೇಬೇಕು. ಯಾಕಂದ್ರೆ ಅದು ನಂದೇ ಸ್ಟಫ್, ನಾನು ಕಲೆಕ್ಟ್ ಮಾಡಿರೋ ಎಮೋಷನ್ಸ್ ಎಲ್ಲವೂ ಕೂಡ ಕನ್ಸಲ್ಲಿ ಪ್ರಕಟಗೊಳ್ಳುತ್ತೆ. ಕೆಲವೊಂದು ಜನ ಇರ್ತಾರೆ ನನಗ್ ಕನ್ಸೇ ಬೀಳಲ್ಲ ಅಂತ, ಅದು ಸರಿನಾ? ಇಲ್ಲ, ಅದು ಖಂಡಿತ ತಪ್ಪು. ಯಾಕೆ ಅಂದ್ರೆ ಕನ್ಸನ್ನ ನಾವ್ ಹೇಳ್ತೀವಿ ಫಿಲ್ಟ್ರಿಂಗ್ ಪ್ರೋಸೆಸ್. ಏನದು ಫಿಲ್ಟರ್ ಪ್ರೋಸೆಸ್ ಅಂದ್ರೆ, ಈಗ ನಿಮ್ಗೆ ಸಪೋಸ್ ನಿಮ್ಮ ಬಾಸ್ಗೆ ನಿಮ್ಗೆ ತುಂಬಾ ಕೋಪ ಇರುತ್ತೆ, ಇಲ್ಲ ಯಾರ್ದೋ ಮೇಲೆ ನೀವು ತುಂಬಾ ಎಮೋಷನ್ಸ್ ಇರುತ್ತೆ, ಅದನ್ನ ನೀವು ಹೊರಗೆ ಹಾಕಲ್ಲ, ಕಂಪ್ರೆಸ್ ಮಾಡ್ಕೊಂಡಿರ್ತೀರಲ್ವಾ, ಆಗ ಅದೆಲ್ಲವೂ ಕೂಡ ಮನಸ್ಸಿನಲ್ಲಿ ಕೂತಿರುತ್ತೆ. ಅದನ್ನ ನೀವು ರಿಲೀಸ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಅದು ಮತ್ತೆ ನಿಮ್ಗೆ ಭೂಮಿಯಲ್ಲಿ ಅಂದ್ರೆ ಕನಸಿನ ಲೋಕದಲ್ಲಿ ಅದು ರಿಲೀಸ್ ಆಗೋಗುತ್ತೆ. ಯಾವ ರೀತಿ ಕನ್ಸಲ್ಲಿ ನೀವು ಹುಡ್ಕೊಂಡೋಗಿ ಬೈತಾ ಇರ್ತೀರಾ, ಜಗಳ ಮಾಡ್ತಿರ್ತೀರಾ, ದ್ವೇಷ ಆಡ್ತಿರ್ತೀರಾ, ಫೈಟ್ ಆಡ್ತಿರ್ತೀರಾ, ಇದೆಲ್ಲವೂ ಕೂಡ ನೀವೇ ಇಲ್ಲಿ ಏನ್ ಬೆಳಗಿನ ರಾತ್ರಿ ಏನ್ ಮಾಡ್ಕೊಂಡಿರ್ತೀವಲ್ಲ ಎಮೋಷನ್ಸ್ ಕಲೆಕ್ಷನ್, ಅದನ್ನೆಲ್ಲವೂ ಕನ್ಸಲ್ಲಿ ಹೋಗಿ ಫಿಲ್ಟರ್ ಮಾಡ್ಕೊಂಡ್ಬಿಡೋದು, ಎಲ್ಲಾನು ಶುದ್ಧ ಮಾಡ್ಕೊಂಡು ಬೆಳಗ್ಗೆ ಎದ್ದು ಮನಸ್ಸು ಶುದ್ಧವಾಗಿ ಮತ್ತೆ ಗಾರ್ಬೇಜ್ ನ ತುಂಬಿಸ್ಕೊಳಕ್ ಶುರು ಮಾಡುವಂಥದ್ದು. ಅದು ಬಿಟ್ಟು ಯಾರ್ ಕನ್ಸೇ ಕಾಣಲ್ವಲ್ಲ ಅವ್ರಿಗೆ ಏನಾಗುತ್ತೆ ಅಂದ್ರೆ ಅದು ಹೊರಗಡೆ ವಾಮಿಟೇ ಆಗಲ್ಲ, ಅಂದ್ರೆ ಅವರ ನೆಗೆಟಿವ್ ಕಸಗಳು ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದು ನೆಕ್ಸ್ಟ್ ಹೊರಗಡೆ ಬರ್ಲೇಬೇಕು. ಅದು ಅವ್ರ ಬೆಳಗ್ಗೆ ಎದ್ದು ಮುಂದೆ ನೆಕ್ಸ್ಟ್ ಜೀವನ ನೋಡ್ ಮಾಡ್ತಾ ಇರ್ತಾರಲ್ವ ಈ ಫಿಸಿಕಲ್ ವರ್ಲ್ಡ್ ಅಲ್ಲಿ, ಆ ಟೈಮ್ ಅಲ್ಲಿ ಯಾರ್ದೋ ಮೂಲಕ ಬರುತ್ತೆ ಪರಿಸ್ಥಿತಿ, ಇವ್ರು ಆ ಕಸನೆಲ್ಲ ಹೊರಗಡೆ ಹಾಕ್ತಾರೆ, ಮತ್ತೆ ಜಗಳ ಆಗುತ್ತೆ. ಫಿಸಿಕಲ್ ಅಲ್ಲಿ ಆದ್ರೆ ಕಾನ್ಸಿಕ್ವೆನ್ಸಸ್ ಜಾಸ್ತಿ, ಅಂದ್ರೆ ಕರ್ಮಗಳಾಗುತ್ತೆ. ಆ ಕನ್ಸಲ್ ಆಗ್ಬಿಟ್ರೆ ಕನ್ಸಲ್ ಆಯ್ತು ಕನ್ಸಲ್ ಹೋಯ್ತು ಅಂತ ಬಿಡ್ತೀವಿ, ಅದು ಒಂದ್ ಕಾರಣ. ಬಟ್ ಕನ್ಸಲ್ ಮಾಡೋದು, ಕನ್ಸಲ್ ತಪ್ಪು ಮಾಡೋದು ಕೂಡ ಕರ್ಮ ಆಗುತ್ತೆ. ಅದನ್ನ ಮುಂದೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಅಟ್ಲೀಸ್ಟ್ ನಾವು ಈ ಬದುಕಿದ್ದಾಗ ಅದು ವಾಮಿಟ್ ಮಾಡ್ಕೊಳ್ಳೋ ಬದಲು ಕನ್ಸಲ್ಲೇ ಎಲ್ಲ ಫಿಲ್ಟರ್ ಮಾಡ್ಕೊಂಡು ನಾವು ಎದೊಳೋದು ತುಂಬಾ ಇಂಪಾರ್ಟೆಂಟ್. ಆ ಕಾರಣಕ್ಕೆ ಕನ್ಸು ಬರ್ಲೇಬೇಕು. ಕನ್ಸು ಇಬ್ರಿಗ್ ಬರಲ್ಲ, ನೀವ್ ಆ ಕ್ಯಾಟಗರಿ ಯಾವ್ದು ನೋಡ್ಕೊಳ್ಳಿ. ಒಂದು ಮಹಾತ್ಮರು, ಯೋಗಿ ಆಸ್ ಡ್ರೀಮ್ಲೆಸ್ ಸ್ಲೀಪ್ ಅಂತ ಕರಿತೀವಿ. ಅಂದ್ರೆ ಮಹಾತ್ಮರಿಗೆ ಕನ್ಸು ಅನ್ನೋದೇ ಬರಲ್ಲ. ಯಾಕಂದ್ರೆ ಕನ್ಸು ಬರೋದು ಮನಸ್ಸಿಂದಾನೆ, ಮೈಂಡ್ ಆಟನೇ. ಬಟ್ ಆ ಕನ್ಸು ಅನ್ನೋದು ಅವ್ರ ಮೈಂಡ್ ಮೀರಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾದಂತಹ ಡ್ರೀಮ್ಸ್ ಬರಲ್ಲ. ಇನ್ನೊಂದು ರೋಗಿಗಳಿಗೆ ಅಂತಾರೆ. ಯಾವ ರೋಗಿ? ಎಚ್ಚರ ಇಲ್ದೇ ಇರೋನ್ ಕೂಡ ರೋಗಿ. ಅಂದ್ರೆ ಕನ್ಸಲ್ ನೀವ್ ಯಾವುದೇ ಕಾರಣಕ್ಕೂ ಎಚ್ಚರನೇ ಇರಲ್ಲ, ಅದು ನೋಡೋ ಅಷ್ಟು ಎಚ್ಚರ ಇರಲ್ಲ, ಮೈ ಮೇಲೆ ಪ್ರಜ್ಞೆ ಇರಲ್ಲ ಅಂತ ಹೇಳ್ತೀವಲ್ಲ, ಅದೇ ರೀತಿ ಕನ್ಸಲ್ಲೂ ಕೂಡ ಪ್ರಜ್ಞೆನೇ ಇರಲ್ಲ.
ಫುಲ್ ಡೆಡ್ ಸ್ಲೀಪ್ ಅಂತೀವಿ, ಆ ರೀತಿ ಮಲ್ಕೊಂಡ್ಬಿಟ್ಟಿರ್ತೀರಾ. ಅದಕ್ಕೆ ಅದು ಕಾಣಿಸಲ್ಲ ಹೊರ್ತು ಎಲ್ಲಾರು ಕೂಡ ನೀವೇನ್ ಮಹಾತ್ಮರಾಗಿಲ್ಲ, ಇನ್ನು ನಾವೆಲ್ಲ ಮನುಷ್ಯರೇ, ಡೈಲಿ ಕಸ ತುಂಬ್ಕೊಂತಾನೆ ಇದೀವಿ, ರಿಯಾಕ್ಟ್ ಮಾಡ್ತಾ ಇರ್ತೀವಿ, ಏನೋ ಒಂದ್ ಸ್ಟಫ್ ನೋಡ್ತೀವಿ, ಎಲ್ಲಾನು ನನ್ನ ಒಳಗಡೆ ಸೇರ್ಕೊಂತಾನೇ ಹೋಗುತ್ತೆ. ಪ್ರತಿಯೊಂದು ನನ್ ಮೈಂಡ್ ಪಿಕ್ ಮಾಡುತ್ತೆ. ಆ ಪಿಕ್ ಮಾಡಿದೆಲ್ಲ ಎಲ್ಲಿ ಉಳ್ಕೊಳ್ಳುತ್ತೆ? ನಿಮ್ಮ ಕಸ ಚಿತ್ತದಲ್ಲಿ ಇರುತ್ತೆ, ಮನ್ಸಲ್ಲಿ. ಅದನ್ನೆಲ್ಲವೂ ನೀವು ಫಿಲ್ಟರ್ ಮಾಡ್ಲೇಬೇಕು. ಆ ಕಾರಣಕ್ಕೆ ನೀವು ನೋಡ್ತಿಲ್ಲ ಅಷ್ಟೇ. ಅದಕ್ಕೆ ಕೆಲವೊಂದು ಸಾಧನೆಗಳಿದೆ, ಟೆಕ್ನಿಕ್ ಇದೆ ಕನ್ಸನ್ನ ನೋಡ್ಬೇಕು ಅಂತ. ಮತ್ತೆ ಎಲ್ರು ಹೇಳ್ತಾರೆ ಈ ಕನ್ಸು ಅನ್ನೋದು ಒಂದ್ ಮಾಯೆ, ಈ ಪ್ರಪಂಚನೇ ಮಾಯೆ, ಇದನ್ನು ಬಿಟ್ಟು ಇನ್ ಕನ್ಸು ನೋಡ್ಕೊಂಡು ಹೋಗ್ತೀರಾ, ಅದನ್ನೆಲ್ಲ ಅರ್ಥ ಹುಡ್ಕೊಂಡು ಇನ್ನೂ ತಲೆ ಕೆಡ್ಸ್ಕೊಬೇಕಾ? ಅದು ಕೂಡ ಕರೆಕ್ಟೇ. ನೀವು ಬಿಗಿನರ್ಸ್ ಆಗಿದ್ರೆ, ಏನು ಬಿಗಿನರ್ಸ್ ಅಂದ್ರೆ ನೀವು ಪ್ರಪಂಚದಲ್ಲಿ ಇನ್ನೂ ನಿಮ್ಮ ಪರಿಸ್ಥಿತಿ, ಆರೋಗ್ಯ, ನಾನು ಯಾವಾಗ್ಲೂ ಹೇಳಲ್ವಾ, ಹೆಂಗ್ ಬೇಕೋ ಹಂಗ್ ಕ್ರಿಯೇಟ್ ಮಾಡ್ಕೊಬೇಕು. ಮತ್ತೆ ಈ ಮಾಯೆ ಅಂತ ಕರಿತೀವಿ. ಈ ಪ್ರಪಂಚದಲ್ಲಿ ನಿಮ್ಗೆ ಏನ್ ಬೇಕೋ ಅದು ಅಚೀವ್ ಮಾಡ್ಬೇಕು ಅಂದ್ರೆ ಈ ಕನ್ಸು ಅನ್ನೋದೊಂದು ಒಳ್ಳೆ ಟೂಲ್. ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಗೆ ಫ್ಯೂಚರ್ ಅಲ್ಲಿ ಆಗೋದ್ ತಿಳ್ಕೊಬೋದು. ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದ್ ಕೆಲ್ಸ ಮಾಡ್ತಿದ್ರೆ ಅದು ಪ್ರೋಗ್ರೆಸ್ ಆದ್ನಾ ಇಲ್ಲ ಅದು ಕರೆಕ್ಟ್ ಆಗಿ ದಾರಿಲಿ ನಡೀತಿದೀನ ಅಂತ ಎಲ್ಲ ತಿಳಿಸೋದು ಈ ವಿಷನ್ಸ್ ಅಥವಾ ಕನ್ಸು ಅಂತ ಕರಿತೀವಿ. ಆ ಕನ್ಸಿಗೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು. ಮತ್ತೆ ನಿಮ್ಮ ಕರ್ಮನ ತಪ್ಪಿಸ್ಕೊಳಕ್ಕೆ, ಯಾಕಂದ್ರೆ ನಿಮ್ಮ ಕರ್ಮವು ಕೂಡ ಮುಂಚೆ ಆಗೋದ್ನೇ ತೋರ್ಸುತ್ತೆ. ಆ ಕ್ಯಾಟಗರಿ ಕನ್ಸ್ಗಳನ್ನ ನೋಡಿ ಅಂತ ಹೇಳ್ತಿರೋದು. ಈ ಕಸ ಏನ್ ಬರುತ್ತಲ್ಲ ಫಸ್ಟ್ ಕ್ಯಾಟಗರಿ, ಅದನ್ ಬಿಟ್ಟಾಕಿದ್ರು ಕೂಡ ಈ ಸೆಕೆಂಡ್ ಕ್ಯಾಟಗರಿ ಕನ್ಸಿರುತ್ತೆ. ಅದು ಬಂದು ನಾವು ಹೇಳ್ತೀವಿ ಲೂಸಿಡ್ ಡ್ರೀಮಿಂಗ್ ಅಂತ. ಏನದು ಅಂದ್ರೆ ನಿಮ್ಮ ಭವಿಷ್ಯನ ತೋರ್ಸುತ್ತೆ, ಅಥವಾ ನಿಮ್ಗೆ ಯಾವ್ದೇ ರೀತಿಯ ಕರ್ಮಗಳಾಗೋದ್ನ ಮುಂಚೆನೆ ತೋರ್ಸುತ್ತೆ. ಅದಾದ್ಮೇಲೆ ನೀವೇನೇ ಒಂದ್ ಸರಿ ದಾರಿಲಿ ನಡೆದ್ರೆ ನಿಮ್ಗೆ ಅದನ್ನ ಶಬಾಷ್ ಅನ್ನೋದು, ರಿವಾರ್ಡ್ಸ್ ನ, ಕ್ರೆಡಿಟ್ಸ್ ನ, ನೇಚರ್ ಅಥವಾ ಯೂನಿವರ್ಸ್ ಅಂತೀವಿ, ಅದೆಲ್ಲವೂ ಕೂಡ ನಿಮಗ್ ಕೊಡೋದು ಕನ್ಸಲ್ಲೇನೆ. ಆ ಕಾರಣಕ್ಕೆ ಇದನ್ನ ನೋಡ್ಬೇಕು. ಆಯ್ತಪ್ಪ, ಒಂದ್ ವಾರದ ಮುಂದೆ ಆಗೋದ್ ಈಗ್ಲೇ ಗೊತ್ತಾಯ್ತು ಅಂದ್ರೆ ನಾನು ಮುಂಚೆನೆ ಟೆನ್ಷನ್ ಮಾಡ್ಕೊಂಡು, ಕೋಪ ಮಾಡ್ಕೊಂಡು, ಭಯ ಪಡ್ಕೊಂಡಿರ್ಬೇಕಾ? ನೋ, ಆ ಕಾರಣಕ್ಕೆ ಕನ್ಸ್ ನೋಡಿ ಅಂತ ಹೇಳ್ತಿಲ್ಲ. ಯಾವಾಗ ನಿಮ್ ಮುಂದೆ ಆಗೋದು ಮುಂಚೆನೆ ಗೊತ್ತಾಗುತ್ತೆ, ನೀವು ಅದ್ರಿಂದ ತಪ್ಪಿಸ್ಕೊಳ್ಳೋಕೆ ಕೆಲವೊಂದ್ ದಾರಿಗಳಿರುತ್ತೆ. ಅದನ್ನ ತಪ್ಪಿಸ್ಕೊಂಡು ನಿಮ್ಗೆ ಯಾಕೆ ಮುಂದೆ ಕರ್ಮ ಬರುತ್ತೆ ಅಂತ ಮುಂಚೆನೆ ತೋರ್ಸುತ್ತೆ ನೇಚರ್ ಅಂದ್ರೆ, ನೀವು ಮಾಡಿರೋದೇ ಮುಂದೆ ಬರುತ್ತೆ ಅಂತ ತೋರ್ಸುತ್ತೆ. ಅದನ್ನ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಕಲಿಯೋದೇ ಸ್ಪಿರಿಚುಯಾಲಿಟಿ ಅಥವಾ ಆಧ್ಯಾತ್ಮ. ಆ ಕಾರಣಕ್ಕೆ ನೀವು ಕನ್ಸನ್ನ ನೋಡ್ಬೇಕು. ಅದಕ್ಕೆ ಹೇಳಲ್ವಾ, ಎಂತೆಂತ ಮಹಾತ್ಮರ ಚರಿತ್ರೆ ಓದಿದ್ರು ಅವರು ಕನ್ಸಲ್ಲಿ ಇವ್ರು ಬಂದ್ರಂತ ಅವ್ರು ಬಂದ್ರಂತೆ ಅಂತ. ರಾಘವೇಂದ್ರ ಸ್ವಾಮಿಗಳದ್ದು ಕತೆ ಗೊತ್ತಲ್ವಾ? ಅವರು ಸನ್ಯಾಸಿ ಆಗುವಂತ ಸುಧೀಂದ್ರ ತೀರ್ಥರು ಹೇಳಿದ್ರೆ ಅವ್ರು ಬಿಟ್ಟು ಬಂದ್ಬಿಡ್ತಾರೆ, ನನ್ಗೆ ಇದಿಷ್ಟ ಇಲ್ಲ, ನಾನು ಆಲ್ರೆಡಿ ಇನ್ನೂ ಈಗ ಹೊಸ್ದಾಗ್ ಮದ್ವೆ ಆಗಿದ್ದೀನಿ, ಒಂದು ಚಿಕ್ಕ ಮಗು ಇದೆ, ಅದನ್ನ ನೋಡ್ಕೊಬೇಕು, ನನ್ಗಿನ್ನೂ ಹೆಂಡತಿ ಮೇಲೆ ನನಗೆ ಪ್ರೀತಿ ಇದೆ, ಮಕ್ಳ ಮೇಲೆ ಪ್ರೀತಿ ಇದೆ ಅಂತ ಹೇಳ್ತಾರೆ. ಭಕ್ತ ಪ್ರಹ್ಲಾದನ ರೀಇನ್ಕಾರ್ನೇಷನ್ ಆಗಿರುವಂತ ರಾಘವೇಂದ್ರ ಸ್ವಾಮಿಗಳೇ ಹೇಳ್ತಾರೆ. ಅದಾದ್ಮೇಲೆ ಅವ್ರು ಬಂದ್ ಮನೆಗ್ ಮಲಗ್ದಾಗ ಅವರ ಕನಸಿನಲ್ಲಿ ತಾಯಿ ಸರಸ್ವತಿ ಬಂದು ಹೇಳ್ತಾಳೆ, ಇಲ್ಲ ನೀನು ಲೋಕ ಕಲ್ಯಾಣಕ್ಕೋಸ್ಕರ ನೀನು ಮಠಾಧೀಶರಾಗಬೇಕು, ಸುಧೀರ್ಧ ತೀರ್ಥರ ಮಾತನ್ನ ನೀನು ಒಪ್ಕೊಬೇಕು, ನಿನ್ನ ಸಂಸಾರವನ್ನ ಬಿಡ್ಬೇಕು ಅಂತ ಹೇಳ್ತಾರೆ. ಆಗ ಅವರು ರಿಜೆಕ್ಟ್ ಮಾಡಿ ಫ್ಯಾಮಿಲಿನ ಅವರು ಮಠ ಸೇರ್ಕೊಂತಾರೆ. ಬುದ್ಧ, ಭಗವಂತ ಬುದ್ಧ ಕೂಡ ಎನ್ಲೈಟನ್ ಆಗೋ ಹಿಂದಿನ ನೈಟ್ ಹೇಳ್ತಾರೆ, ಐದು ಕನ್ಸುಗಳು ಬಂತು ಅಂತ. ಅದ್ರಲ್ಲಿ ಮೇನ್ ಅವ್ರು ಇಡೀ ಭಾರತದ ಮೇಲೆ ಓಡಾಡ್ತಾರೆ. ಅಂದ್ರೆ ಇಡೀ ಸಗಣಿ ತರ ಕಾಣಿಸುತ್ತೆ, ಕೆಸರು ಸಗಣಿ ತರ. ಆ ಕೆಸರಿನ ಮೇಲೆ ಓಡಾಡಿದ್ರೆ ಅದ್ ಯಾವ್ದು ಕೂಡ ಅವ್ರ ಕಾಲಿಗೆ ಅಂಟಲ್ಲ. ಅವರು ನಾಲ್ಕು ದಿಕ್ಕಲ್ಲೂ ಓಡಾಡ್ತಾರೆ ಇಡೀ ಭಾರತದ ಮೇಲೆ. ಆ ರೀತಿ ಕನ್ಸು ಬಂತು ಅಂತ ಡಾಕ್ಯುಮೆಂಟ್ ಮಾಡಿದ್ದಾರೆ. ಅಂದ್ರೆ ಅವ್ರು ಎಲ್ಲಾನು ಪ್ರಚಾರ ಮಾಡ್ತಾರೆ ಫ್ಯೂಚರ್ ಅಲ್ಲಿ ಇಡೀ ಭಾರತದಲ್ಲಿ, ಪ್ರಪಂಚದಾದ್ಯಂತ ಅವರ ಟೆಕ್ನಿಕ್ ಸ್ಪ್ರೆಡ್ ಆಗುತ್ತೆ ಅನ್ನೋದು ಕನ್ಸು. ಈ ರೀತಿ ಇವೆಲ್ಲವೂ ಕೂಡ ಮಹಾತ್ಮರ ಜೀವನದಲ್ಲಿ ಬಂದಿರುವಂತದ್ದು, ಆಯ್ತಾ? ಬಟ್ ಇಲ್ಲಿ ಏನ್ ಮೇನ್ ಪ್ರಾಬ್ಲಮ್ ಅಂದ್ರೆ ಎಲ್ರೂ ಕೂಡ ಏನೇನೋ ಡಿಕೋಡ್ ಮಾಡ್ತಾರೆ. ಅದನ್ನ ನಾವು ನೋಡಿದೀವಿ ಈಗ ಯೂಟ್ಯೂಬ್ ಅಲ್ಲಿ ಅಥವಾ ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲವೂ ಅವ್ರಿಗೆ ಬಾಯಿಗೆ ಬಂದಂತ ಏನೇನೋ ಹೇಳ್ತಿರ್ತಾರೆ. ಅದು ದೊಡ್ಡ ತಪ್ಪು. ಯಾಕೆಂದ್ರೆ ಒರಿಜಿನಲ್ ಏನೋ ಒಂದ್ ಇನ್ಫಾರ್ಮೇಶನ್ ಇರುತ್ತೆ, ಅದನ್ನ ಬಿಟ್ಟು ಹೇಳ್ತಾ ಹೇಳ್ತಾ ಪರಂಪರೆ ಹೋಗ್ತಾ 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 ಅವ್ರಿಗೆ ಹೆಂಗ್ ಬೇಕೋ ಹಂಗೆ. ಈಗ ಭಗವದ್ಗೀತೆ ಕೃಷ್ಣ ಹೇಳಿರೋದು ಒಂದಾದ್ರೆ ಅದಕ್ಕೆ ಕಮೆಂಟ್ರಿ ಬರ್ದಿರೋರು ಲಕ್ಷ ಜನ, ಆ ಕಮೆಂಟ್ರಿನ್ ಡಿಕೋಡ್ ಮಾಡೋರು ಕೋಟಿ ಜನ. ಆ ಕೋಟಿ ಜನದಲ್ಲಿ ಅವ್ರಿಗೆ ಹೇಗ್ ಬೇಕೋ ಅವ್ರು ಹೇಳ್ತಿರ್ತಾರೆ. ಮತ್ತ ಅದನ್ನ ಕೇಳೋ ಅಂತ ಜನ ಕೋಟ್ಯಾನ್ ಕೋಟಿ ಜನ, ಅವ್ರಿಗೆ ಹೆಂಗ್ ಬೇಕೋ ಹಂಗ ಅರ್ಥ ಮಾಡ್ಕೊಂತಾರೆ. ಈ ರೀತಿ ಆಗ್ಬಿಟ್ಟು ಒರಿಜಿನಲ್ ಸ್ಟಫ್ ಏನಿದೆ ಅದ್ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಇವರೆಲ್ಲ ಹೇಳೋರು ಕೂಡ ಎಲ್ಲಿಂದ ಸೋರ್ಸ್ ತಗೊಂಡ್ ಹೇಳ್ತಿದಾರೋ ಗೊತ್ತಿಲ್ಲ, ಮತ್ತೆ ಅವರ ಅನುಭವದಲ್ಲಿ ಇರಲ್ಲ. ಏನೋ ಒಂದ್ ಆ ಕಾರಣಕ್ಕೆ ಅಥವಾ ಆ ಪರಿಸ್ಥಿತಿಲಿ ಹೇಳ್ಬೇಕು ಅಂತ ಆ ರೀತಿ ಹೇಳ್ಬಿಟ್ಟು ಅದನ್ನ ಮುಚ್ಚಾಕ್ಬಿಡ್ತಾರೆ. ಅದು ದೊಡ್ಡ ತಪ್ಪು. ಒಂದು ನಿಮ್ಗೆ ಮತ್ತೊಬ್ರಿಗೆ ಹೇಳೋ ಸ್ಥಾನ ಕೊಟ್ಟಾಗ ಅಥವಾ ನಿಮ್ಗೆ ನೇಚರ್ ಅನ್ನೋದು ಒಂದು ರೈಟ್ ಕೊಟ್ಟಾಗ ನೀವು ಅದನ್ನ ಕರೆಕ್ಟ್ ಆಗಿ ನಿಮ್ಮ ಧರ್ಮಾರ್ಥವಾಗಿ ಅವ್ರಿಗೆ ಕನ್ವೆ ಮಾಡೋದು, ಸರಿ ದಾರಿಲಿ ಜ್ಞಾನ ತುಂಬಿಸೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಇಲ್ಲ ಅಂದ್ರೆ ಅದ್ರ ಕಾನ್ಸಿಕ್ವೆನ್ಸಸ್ ನಿಮ್ಗೂ ಬರುತ್ತೆ. ಈಗ ಎಲ್ಲಾ ಗುರುಗಳಿಗೆ ಅದೇ ಬಂದಿರೋದು. ಏನು ಅಂದ್ರೆ ಆ ಪೊಸಿಷನ್ಗೆ ಹೋಗಿದ ತಕ್ಷಣನೇ ಯಾವ್ದು ಗೊತ್ತಿಲ್ಲ ಅಂತ ಹೇಳೋಗೆ ಇಲ್ಲ, ಎಲ್ಲಾನು ಗೊತ್ತು ಅನ್ನೋ ಭ್ರಮೆಲಿರ್ತಾರೆ. ಅದೇ ರೀತಿ ತೋರ್ಸ್ಕೊಂತಾರೆ. ಯಾರು ಒಪ್ಕೊಂತಾರ, ನನ್ಗೆ ಈ ವಿಷಯ ಗೊತ್ತಿಲ್ಲ, ಕಲಿತೀನಿ, ಕಲ್ತು ನಿಮ್ಗೆ ಇದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ಯಾರು ಹೇಳಲ್ಲ. ಏನೋ ಒಂದ್ ಡಿಕೋಡ್ ಮಾಡ್ತಾರೆ, ಇದಕ್ಕೆ ಇದರ್ಥ ಅಂತ. ಬಟ್ ಅದು ಆ ಅರ್ಥ ಆಗಿರಲ್ಲ. ನಿಮ್ಗೆ ಏನೇ ಗೊತ್ತಾಗ್ಬೇಕು ಅಥವಾ ನಿಮ್ಗೆ ಏನೇ ಡಿಕೋಡ್ ಆಗ್ಬೇಕು ಅಂದ್ರೂ ಕೂಡ ಆ ಕನ್ಸಲ್ ಬಂದಿರೋದು ನಿಮ್ಮ ಜೀವನದಲ್ಲಿ ನಡಿಬೇಕು. ಅವ್ರು ಡಿಕೋಡ್ ಮಾಡಿದ್ದು ಆ ಜೀವನದಲ್ಲಿ ನಡಿಲಿಲ್ಲ, ಸುಮ್ನೆ ಏನೋ ಬೇರೆ ಡಿಕೋಡ್ ಮಾಡ್ಕೊಂಡ್ವಿ ಅಂದ್ರೆ ಅದು ತಪ್ಪಾಗುತ್ತೆ. ಡಿಕೋಡ್ ಅಂದ್ರೆ ಅದರ ಅರ್ಥನ ತಿಳ್ಕೊಳ್ಳೋದು.
ಆ ಕಾರಣಕ್ಕೆ ಕನ್ಸು ಅನ್ನೋದು ಅಂತರಂಗದಲ್ಲಿ ಸುಮಾರು ಲೋಕಗಳಿದೆ. ಆ ಲೋಕಕ್ಕೆ ನಾವು ನೈಟ್ ಟೈಮ್, ರಾತ್ರಿ ಟೈಮು ಬೈ ಡಿಫಾಲ್ಟ್ ಟ್ರಾವೆಲ್ ಮಾಡ್ತೀವಿ, ನಿಮಗ್ ಗೊತ್ತಿಲ್ದೇನೆ. ಯಾವ ಲೋಕಕ್ಕಾದ್ರೂ ಹೋಗ್ಬೋದು. ಅಂತರಂಗದಲ್ಲಿ ಸುಮಾರು ಲೋಕಗಳಿದೆ. ಆ ಲೋಕದಲ್ಲಿ ಎಲ್ಲವೂ ಕೂಡ ನಮ್ಮ ಭವಿಷ್ಯದಲ್ಲಿ ಆಗುವಂತದ್ನ ನಾವು ತಿಳ್ಕೊಬೋದು. ಅದಕ್ಕೆ ಹೇಳ್ತೀವಿ, ರಾಘವೇಂದ್ರ ಸ್ವಾಮಿಗಳು ಅಂತ ಭಕ್ತ ಪ್ರಹ್ಲಾದ್ರೆ ಹೇಳ್ತಾರೆ, ನೀನ್ ಮಠಾಧೀಶ ಆಗು ಅಂದ್ರೆ ನನ್ಗೆ ಜ್ಞಾನನೇ ಇಲ್ಲ ಅಂತ. ಅಂತವ್ರೇ ಈ ಜ್ಞಾನ ಇಲ್ಲ ಅಂತ ಒಪ್ಕೊಬೇಕಾದ್ರೆ ನಮ್ಮ ನಿಮ್ಮಂತ ಸುತ್ತಮುತ್ತ ಇರುವಂತ ಗುರುಗಳು ನನ್ಗೆಲ್ಲವೂ ಗೊತ್ತು ಅನ್ನೋ ಅಹಮ್ಮಲ್ಲಿ ಇರ್ತಾರೆ. ಆ ಕಾರಣಕ್ಕೆ ಹೇಳ್ತೀವಿ, ಯಾರ್ದೇ ಜೊತೆ ನಿಮಗ್ ಗೊತ್ತಾಗ್ಬೇಕಂದ್ರೆ ಅವ್ರ ಜೊತೆ ಮೂರ್ ದಿನ ಇದ್ರೆ ಅವ್ರು ಏನು ಅಂತ ನಿಮಗ್ ತಿಳ್ಕೊಂತೀರಾ. ನಾನು ಯಾವಾಗ್ಲೂ ಹೇಳೋದು, ಫೋಟೋ ಫ್ರೇಮ್ಗೆ ಹೋಗೋ ತನಕ ಯಾರನ್ನು ಗುರುಗಳು ಅಂತ ಒಪ್ಕೊಳ್ಳೇಬೇಡಿ ಅಂತ. ಇನ್ಕ್ಲೂಡಿಂಗ್ ಎಷ್ಟೊಂದ್ ಜನ ಕಮೆಂಟ್ಸ್ ಅಲ್ಲಿ ನನ್ನನ್ನ ಗುರುಗಳೇ ಸ್ವಾಮೀಜಿ ಅಂತಿರ್ತಾರೆ. ನಾನ್ ಅಂತೀನಿ, ನಾನ್ ನಿಮ್ಮನ್ ತಮ್ಮನ್ ತರನೋ ಮಗನ್ ತರನೋ ನೋಡಿ ನಾನು ಯಾವುದೇ ಕಾರಣಕ್ಕೂ ಗುರೂಜಿ ಅದೊಂದು ದೊಡ್ಡ ಪದ, ದೊಡ್ಡ ಸ್ಥಾನ ಆಯ್ತಾ. ಈಗಿನಲ್ಲಿ ಹೇಳ್ತಾರಲ್ಲ, ಮಾನ್ಸೂನ್ ಕಪ್ಪೆಗಳ ತರ ಎಲ್ಲೆಲ್ಲೋ ಉಟ್ಕೊಂಡ್ಬಿಟ್ಟಿದ್ದಾರೆ ಅವ್ರವರೇ ಗುರುಗಳು ಅಂತ. ಆ ರೀತಿ ಆಗಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಗುರು ಅನ್ನೋದೊಂದು ಶ್ರೇಷ್ಠವಾದ ಸ್ಥಾನ ಮತ್ತೆ ಉನ್ನತ ಸ್ಥಾನ, ಅದಕ್ಕೆ ಅದರದೇ ಆದಂತ ಯೋಗ್ಯತೆ ಇದೆ. ಆ ಕಾರಣಕ್ಕೆ ಅವರಲ್ಲಿರುವಂತ ಮನುಷ್ಯನ ಕ್ವಾಲಿಟೀಸ್ ಇನ್ನೂ ಇರುತ್ತೆ. ನೀವ್ ಯಾರನ್ನೂ ಕೂಡ ಗುರುಗಳು ಅಂತ ಒಪ್ಕೋಬೇಡಿ. ಒಬ್ರು ಟೀಚರ್ ಏನೋ ಒಬ್ರು ಗೈಡ್ ಮಾಡ್ತಿದ್ದಾರೆ, ನನ್ಗಿಂತ ಸ್ವಲ್ಪ ಜಾಸ್ತಿ ಗೊತ್ತಿದೆ ಅಂತ ಆ ಪೂಜನೀಯ ಭಾವದಲ್ಲಿ ನೋಡಿ ಹೊರ್ತು ಕಂಪ್ಲೀಟ್ ಏನು ಗೊತ್ತಿಲ್ಲದೆ ಕಾಮನ್ ಸೆನ್ಸ್, ಅದನ್ನೇ ಹೇಳ್ತೀವಿ spirituality without common sense waste ಅಂತ. ದುಂಬಾಲ್ ಬಿದ್ದು ಹಿಂದೆ ಹೋಗ್ಲೇಬೇಡಿ ಯಾರ ಹಿಂದೆನೂ ಕೂಡ. ಎಲ್ರು ಕೂಡ ಜೀವನದಲ್ಲಿ ಲಾಭ ಇದ್ರೆ ಜೊತೆಲಿ ಇರ್ತಾರೆ, ಆ ಕಾರಣಕ್ಕೆ ಹೇಳ್ತಾ ಇರೋದು. ಓಕೆ, ಈ ಕನ್ಸಿನ ಟಾಪಿಕ್ ಬಂದ್ರೆ, ಕನ್ಸು ಅನ್ನೋದು ಎಲ್ರೂ ಕೂಡ ನೀವು ಕೂಡ ನೋಡ್ಲೇಬೇಕು. ನೀವೊಂದು ಸ್ಟೇಜ್ ರೀಚ್ ಆದ್ಮೇಲೆ ಆ ಕನ್ಸಿನ ಬಗ್ಗೆ ಡಿಕೋಡ್ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆ ನೀವು ಕೂಡ ಗಮನ ಬಿಡ್ಬೋದು. ಬಟ್ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಪ್ರಪಂಚದಲ್ಲಿ ನಿಮ್ಗೆ ಜೀವನ ಹೇಗ್ ನಡೀತಿದೆ, ನನ್ನ ಜೀವನದಲ್ಲಿ ಏನ್ ಆಗ್ತಿದೆ ಅಂತ ಗೊತ್ತೇ ಆಗಲ್ವಲ್ಲ, ಅವೆಲ್ಲವೂ ಕೂಡ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಕನಸಿನಲ್ಲಿ ಸಾಧ್ಯ. ಯಾವ ಕನಸು ನಿಮ್ಗೆ ಫ್ಯೂಚರ್ ಅಲ್ಲಿ ಆಗೋದ್ ತೋರ್ಸುತ್ತೆ, ಅಥವಾ ನೀವು ದಿನದಲ್ಲಿ ಏನೇ ತಪ್ಪು ಮಾಡಿದ್ರು ಕೂಡ ಕನ್ಸಲ್ಲಿ ನಿಮ್ಗೆ ನೆಗೆಟಿವ್ ಮಾಡಿದ್ರೆ ತೋರ್ಸುತ್ತೆ, ಆಗ ನೀವು ಕರೆಕ್ಷನ್ಸ್ ಮಾಡ್ಕೊಬೋದು. ಮತ್ತೆ ಯಾವ್ದೋ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಿರ್ತೀರಾ, ಆರೋಗ್ಯ ಸಮಸ್ಯೆ ಇರುತ್ತೆ, ನಿಮ್ಗೆ ಅದರಿಂದ ಹೊರಗಡೆ ಬರೋದ್ ಗೊತ್ತೇ ಆಗಲ್ಲ. ಆ ಕಾರಣಕ್ಕೆ ನೀವ್ ಯಾವ ಕನಸಿನ ಲೋಕಕ್ಕೆ ಹೋಗಿ ಅಲ್ಲಿ ಎಚ್ಚರದಿಂದ ಗಮನಿಸ್ತೀರಾ, ಅಲ್ಲಿ ನಿಮ್ಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ನಿಮ್ಮ ಸಮಸ್ಯೆಗೆ ಕಾರಣ ಏನು ಅಂತಾನು ಗೊತ್ತಾಗುತ್ತೆ, ಆ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅಂತ ಒಳ ಪ್ರಪಂಚದಲ್ಲಿ ತಿಳಿಸ್ತಾರೆ. ಇದೆಲ್ಲ ನಮ್ಮ ಸ್ವಂತ ಅನುಭವದಲ್ಲಿ ಆಗಿದೆ. ಅದ್ರಿಂದ ನಾವ್ ಹೇಳೋದು, ಕನಸನ್ನ ನೋಡೋಕೆ ಪ್ರಯತ್ನ ಪಡಬೇಕು. ಕನಸನ್ನ ನೋಡೋದು ಹೇಗ್ ಪ್ರಯತ್ನ ಪಡೋದು ಅಂದ್ರೆ, ಕನ್ಸನ್ನ ನೋಡೋಕ್ ಪ್ರಯತ್ನ ಪಡ್ಬೇಕು, ಆದಾಗದೇ ಬರೋದಲ್ವಾ, ಆದಾಗದೇ ಬರುತ್ತೆ ಮಲಗ್ದಾಗ. ಬಟ್ ಮಲಗೋ ಮುಂಚೆ ನೀವು ಕೆಲವೊಂದು ಕ್ವಾಲಿಟೀಸ್ ನ ಬೆಳೆಸ್ಕೊಬೇಕು. ಅದ್ರಲ್ಲಿ ಮೇನ್ ಬಂದು ಎಚ್ಚರದಿಂದ ಜೀವನನ ನಡೆಸ್ಬೇಕು. ಅಂದ್ರೆ ಬೆಳಗಿಂದ ರಾತ್ರಿ ನಾವು ಮೈ ಮರೆತು ಜೀವನ ಮಾಡ್ತಾ ಇರ್ತೀವಿ, ಪ್ರಜ್ಞೆಯಿಂದ ಜೀವನ ಮಾಡ್ಬೇಕಂದ್ರೆ ಪ್ರತಿಯೊಂದು ಕೆಲ್ಸವೂ ಕೂಡ, ಪ್ರತಿಯೊಂದು ಮಾತು ಕೂಡ ನೀವು ಎಚ್ಚರದಿಂದ ನಡ್ಕೊಂಡ್ರೆ ನಿಮ್ಗೆ ಕನ್ಸಲ್ಲೂ ಕೂಡ ಎಚ್ಚರ ಇರುತ್ತೆ. Simple concept. ಬೆಳಗಿಂದ ರಾತ್ರಿ ಏನ್ ಮಾಡ್ತೀವೋ ಕನ್ಸಲ್ಲೂ ಅದೇ ಮಾಡ್ತೀವಿ ಅಲ್ವಾ? ಅದೇ ರೀತಿ ಬೆಳಗಿಂದ ರಾತ್ರಿ ನೀವು ಎಚ್ಚರವಾಗಿದ್ರೆ ರಾತ್ರಿಯಿಂದ ಬೆಳಗ್ಗೆ ಆಗೋ ತನಕನೂ ಎಚ್ಚರವಾಗಿ ಇರ್ತೀರಾ. ಇದೇ ಬೆಳಗಿನ ಮನ್ಸೆ ರಾತ್ರಿ ಕನ್ಸಲ್ಲೂ ಕೂಡ ಇರುತ್ತೆ. ಆ ಕಾರಣಕ್ಕೆ ಆ ಮನಸ್ಸಿಗೆ ಪ್ರಜ್ಞಾಪೂರ್ವಕವಾಗಿ ಇರೋದನ್ನ ಕಲ್ಸೋದೇ ನಿಮ್ಮ ಸಾಧನೆ. ನೆಕ್ಸ್ಟ್ ಇನ್ನೊಂದು ಡೌಟ್ಸ್ ಏನಿದೆ ಅಂದ್ರೆ, ಕನ್ಸಲ್ ಸುಮಾರು ರೀತಿ ಬರ್ತಾನೆ ಹೋಗುತ್ತೆ. ಮೇನ್ ಆಗಿ ಒಬ್ಬೊಬ್ರು ಈಗ ಫೇಮಸ್ ಆಗಿರೋದು ಹಾವು ನೋಡಿದ್ರೆ ನಾಗದೋಷ ಇದೆ ಅಂತ ಒಬ್ರು ಹೇಳ್ತಾರೆ, ಸೆಕ್ಷುಯಲ್ ಎನರ್ಜಿ ನಿಮ್ಗೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದೆಲ್ಲವೂ ತಪ್ಪು. ಹಾವನ್ನ ನೋಡಿದ್ರೆ ದ್ವೇಷನ ರೆಪ್ರೆಸೆಂಟ್ ಮಾಡುತ್ತೆ. ಅಂದ್ರೆ ನಿಮ್ಮೊಳಗಡೆ ಯಾವಾಗ ದ್ವೇಷದ ಎಮೋಷನ್ಸ್ ಇರುತ್ತೆ ಅದೇ ಒಂದು ಪಾಪು ಆಗುತ್ತೆ. ಅಂದ್ರೆ ಆ ಎಮೋಷನ್ಸ್ ಕಂಡೆನ್ಸ್ ಆಗಿ ಎನರ್ಜಿ ಲೆವೆಲ್ ಅಲ್ಲಿ ಫಾರ್ಮ್ ತಗೊಂಡು ಎಲಿಮೆಂಟಲ್ ಅಂತ ಕರಿತೀವಿ, ಅಂದ್ರೆ ಹಾವಾಗುತ್ತೆ. ಆಗ ನೀವು ಕನ್ಸ್ನಲ್ಲಿ ರಿಪೀಟೆಡ್ ಆಗ ಹಾವನ್ನ ನೋಡ್ತೀರಾ. ಆ ಹಾವನ್ನ ನೋಡ್ಬಾರ್ದು, ಆ ಕನ್ಸಲ್ಲಿ ಹಾವು ಬರ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮಲ್ಲಿರುವಂತ ದ್ವೇಷದ ಎಮೋಷನ್ ನ ಬಿಡ್ಬೇಕು. ನೀವೇನ್ ಮಾಡ್ತೀರಾ? ಕುಕ್ಕೆಗೆ ಹೋಗ್ತೀರಾ, ಸರ್ಪದೋಷ ಅಂತೆ, ನಾಗದೋಷ ಅಂತೆ, ಕೆಲವೊಬ್ರು ಹೇಳ್ತಾರೆ, ಬೇರೆ ಬೇರೆ ತಪ್ಪ ತಪ್ಪು ಡಿಕೋಡ್ ಮಾಡ್ತಿರ್ತಾರೆ. ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಯಾವಾಗ ನೀವು ಹಾವನ್ನ ನೋಡ್ತೀರಾ, ಆ ದ್ವೇಷದ ಎಮೋಷನ್ ನಿಮ್ಗೆ ಇಲ್ಲಿ ಪರಿಸ್ಥಿತಿಲಿ ಎಫೆಕ್ಟ್ ಮಾಡುತ್ತೆ. ಯಾರೋ ಬಂದು ಹದಿನೈದು ದಿನದಲ್ಲಿ ನಿಮಗ್ ಜಗಳ ಮಾಡ್ತಾರೆ, ದ್ವೇಷ ಮಾಡೋರು ಉಟ್ಕೊಂತಾರೆ. ಇದನ್ನ ನೀವು ನಿಮ್ ಜೀವನದಲ್ಲಿ ಗಮನಿಸ್ಬೇಕು. ಆ ರೀತಿ ಆಗ್ತಿದೆ ಅಂದ್ರೆ ಇದು ನಿಜವಾದ ಕನ್ಸಿನ ಅರ್ಥ ಅಂತ. ಮತ್ತೊಬ್ರು ಹೇಳೋ ಡಿಕೋಡಿಂಗ್ನು ನೀವು ಗಮನಿಸ್ಬೇಕು ಜೀವನದಲ್ಲಿ. ಹೌದಾ, ಈ ರೀತಿ ಏನಾದ್ರೂ ಆಗುತ್ತಾ ನನ್ ಜೀವನದಲ್ಲಿ ನೋಡಿ. ಆ ರೀತಿ ಆಗ್ಲಿಲ್ಲ ಅಂದ್ರೆ ಅದ್ರ ಅರ್ಥ ಅದಲ್ಲ ಅಂತ ಅಲ್ವಾ? ಈ ಹಾವಿಂದು ಬಂದು ದ್ವೇಷನ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ಮೊಳಗಡೆ ಯಾವಾಗ ದ್ವೇಷ ಕಂಟಿನ್ಯೂಸ್ ಜನರೇಟ್ ಮಾಡ್ತಿರ್ತೀರಾ, ಏನ್ ಮಾಡ್ತಿರ್ತೀರೋ ಗೊತ್ತಿಲ್ಲ, ಅದಕ್ಕೆ ಹಾವನ್ನ ನೋಡೋದಂಗಂತ ನಾನ್ ಕೆಟ್ಟೋನು ಅಂತ ತಿಳ್ಕೊಂಬಾರ್ದು ನೀವು. ಏನೋ ನಿಮ್ಮೊಳಗಡೆ ಇರುವಂತದ್ ಯಾವ್ದೋ ಕಾರಣಕ್ಕೆ ಅದನ್ನ ಜನರೇಟ್ ಮಾಡ್ತಿದ್ರೆ ಅದನ್ನ ನಿಲ್ಲಿಸ್ಬೇಕು. ಆಗ ನಿಮ್ಮ ಕನ್ಸಿನಲ್ಲಿ ಹಾವು ಬರೋದು ನಿಂತೋಗುತ್ತೆ. ಈ ರೀತಿ ಪ್ರತಿಯೊಂದು ಕನ್ಸಿಗೂ ಬೇರೆ ಬೇರೆ ಅರ್ಥ ಇದೆ. ಇದನ್ನ ನಾವು ಓಪನ್ ಆಗಿ ಪಬ್ಲಿಕ್ ಅಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನಾವ್ ಏನಂತೀವಿ ಅಂದ್ರೆ, ಸ್ವಲ್ಪ ಇದಕ್ಕೆ ಆದಂತಹ ಸಾಧನೆ ಯೋಗ್ಯತೆ ಬೆಳೆಸ್ಕೊಂಡ್ರೆ ನಿಮ್ಗೆ ಈ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುತ್ತೆ. ಅದಕ್ಕೆ ಹೇಳಲ್ವಾ, ಸೀಕ್ರೆಟ್ಸ್ ಆರ್ ಸೇಕ್ರೆಡ್. ಅವೆಲ್ಲ ಪವಿತ್ರವಾದದ್ದು, ಓಪನ್ ಆಗಿ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಹೇಳುವಂತದೆಲ್ಲ. ಅದಕ್ಕೆ ಆದಂತಹ ಯೋಗ್ಯತೆ ಬೆಳೆಸ್ಕೊಂಡಾಗ ಆ ಜ್ಞಾನ ನೀವು ಎಲ್ಲಿದ್ರು ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ. ನೀವು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಪ್ರಯತ್ನ ಬೇಕು. ಫಸ್ಟ್ ನೀವು ಅದ್ರ ಅರ್ಥ ತಿಳ್ಕೊಳ್ಳೋ ಬದಲು ನಿಮ್ಮ ಕನಸನ್ನ ನೋಡೋಕೆ ಶುರು ಮಾಡಿ. ಯಾಕಂದ್ರೆ ಕನ್ಸು ಫಿಲ್ಟರ್ ಆಗ್ಬೇಕು. ಅದು ಕನ್ಸು ನಿಮ್ಗೆ ಕಸನ ಅಥವಾ ನನ್ನ ಫ್ಯೂಚರ್ ತೋರಿಸ್ತಿದ್ಯಾ, ಅದು ವಿಂಗಡಣೆ ಮಾಡುವಂಥದ್ದು ನಿಮ್ ಕೆಲ್ಸ ಅಲ್ಲ. ಮೊದಲಿಗೆ ಕನ್ಸು ಬರ್ಬೇಕು. ಕನ್ಸು ಬರ್ತಾ ಇದ್ಯಾ, ವೆರಿ ಗುಡ್. ಅದಕ್ಕೆ ಅರ್ಥ ಇದೆಯಾ, ಇಲ್ಲ ಅದು ನಿಮ್ಮದೇ ಕಸನ, ಅದನ್ನ ನಾವು ಡಿಕೋಡ್ ಮಾಡ್ತಾ ಹೋಗ್ತೀವಿ ಕ್ಲಾಸಲ್ಲಿ. ಅದ್ರ ಕಾರಣ ಕನ್ಸನ್ನ ನೋಡೋದ್ ಕಲೀರಿ. ಕನ್ಸಿನ ಅರ್ಥದ ಬಗ್ಗೆ ತಿಳ್ಕೊಳಕ್ಕೆ ನೀವು ಇನ್ನೂ ಸ್ವಲ್ಪ ಸಾಧನೆ ಜಾಸ್ತಿ ಮಾಡಿ ಅಂತ ನಾನು ಹೇಳ್ತೀನಿ.